ಯುಗಾದಿ ಮತ್ತು ರಂಜಾನ್ ಆಫರ್ ಇವತ್ತಿಂದಾನೇ ಸ್ಟಾರ್ಟ್ ಆಗಿದೆ. ಕಡಿಮೆ ಬೆಲೆಯಲ್ಲಿ ನಿಮ್ಗೆ ಐಫೋನು ಮತ್ತು ಆಂಡ್ರಾಯ್ಡ್ ಫೋನು ಸಿಗುತ್ತೆ ಸರ್.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ತೌಫಿಕ್ ಅಹಮದ್ Cashify ಬೊಮ್ಮನಹಳ್ಳಿಯಿಂದ ಮಾತಾಡ್ತಾ ಇದ್ದೀನಿ. ಎಲ್ರಿಗೂ ಆಸೆ ಇರುತ್ತೆ ಫೋನ್ಸ್ ತಗೊಳ್ಳೋದು, ಮೊಬೈಲ್ ಐಫೋನ್ ತಗೊಳ್ಳೋದು ನಿಮಗೆ ಎಲ್ರಿಗೂ ಆಸೆ ಇರುತ್ತೆ. ಪ್ರೈಸ್ ಜಾಸ್ತಿ ಇರುತ್ತೆ ಅಂತ ಎಲ್ಲರೂ ತಗೊಳಕ್ಕಾಗಲ್ಲ. ನಾನು ನಿಮಗೆ ಫಸ್ಟ್ ಕ್ವಾಲಿಟಿಯಲ್ಲಿ ನಿಮಗೆ ಐಫೋನ್ಸ್ ಕೊಡ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಬಜೆಟಲ್ಲಿ ಐಫೋನ್ ಏಯ್ಟ್ ಇರುತ್ತೆ. ಏಯ್ಟು ನಿಮಗೆ ಪ್ರೈಸ್ ಬಂದ್ಬಿಟ್ಟು ಫಿಫ್ಟೀನ್ ತೌಸಂಡಲ್ಲಿ ಕೊಡ್ತಾ ಇದ್ದೀನಿ. ಪ್ಲಸ್ ಎಕ್ಸ್ ಆರ್ ಇದೆ, ಹದಿನೇಳು ಸಾವಿರಕ್ಕೆ ಕೊಡ್ತೀನಿ. ಎಕ್ಸ್ ಇದೆ, ಇಪ್ಪತ್ತೆರಡು ಸಾವಿರಕ್ಕೆ ಕೊಡ್ತೀನಿ. ಎಕ್ಸ್ ಎಸ್ ಇದೆ, ಇಪ್ಪತ್ತ್ಮೂರು ಸಾವಿರಕ್ಕೆ ಕೊಡ್ತೀನಿ ಸರ್. ಪ್ಲಸ್ ಆದರೂ ನಿಮಗೆ ಡಿಸ್ಪ್ಲೇದಲ್ಲಿ ಜಾಸ್ತಿ ಇಂಚಸಲ್ಲಿ ಬೇಕು ಅಂದರೆ ನಿಮಗೆ ಎಕ್ಸ್ ಎಸ್ ಮ್ಯಾಕ್ಸ್ ಇದೆ, ಅದು ಬಂದ್ಬಿಟ್ಟು ಟ್ವೆಂಟಿ ಏಯ್ಟ್ ತೌಸಂಡ್ಗೆ ಮಾಡಿಕೊಡ್ತೀನಿ. ಐಫೋನ್ ಲೆವೆನ್ ಕೇಳ್ತಾರೆ ಕಸ್ಟಮರ್ಸು, ನೀವು ನೋಡ್ಬೋದು ಕ್ವಾಲಿಟಿ ನಿಮಗೆ ಕ್ವಾಲಿಟಿ ವೈಸಲ್ಲಿ ಸ್ಕ್ರ್ಯಾಚಸ್ ವೈಸಲ್ಲಿ ಎಲ್ಲ ಏನು ಪ್ರೂಫ್ ಲೈಕ್ ಸ್ಕ್ರ್ಯಾಚ್ ಲೆಸ್ ಇರುತ್ತೆ ನಿಮಗೆ. ಇದೆಲ್ಲ ಟ್ವೆಂಟಿ ಫೈವ್ ತೌಸಂಡ್ಗೆ ಕೊಡ್ತೀನಿ sir iPhone eleven. Plus eleven pro ಕೂಡ ಇದೆ, ತರ್ಟಿ ಫೈವ್ ತೌಸಂಡ್ ಆಗುತ್ತೆ ತ್ರಿಬಲ್ ಕ್ಯಾಮ್ರಾದು ಸ್ಟಾರ್ಟಿಂಗ್ ಬಜೆಟಲ್ಲಿ ಲೆವೆನ್ ಪ್ರೋ. ಅದು ಬಿಟ್ಟರೆ ಫೈ ಜಿ ಬಜೆಟಲ್ಲಿ ಹೋಗ್ತೀರಾ ಅಂದರೆ ಐಫೋನ್ ಟ್ವೆಲ್ ಸೀರೀಸ್ ಬರುತ್ತೆ. ಟ್ವೆಲ್ ಸೀರೀಸ್ ಬಂದ್ಬಿಟ್ಟು ತರ್ಟಿ ಫೈವ್ ತೌಸಂಡ್ ಆಗುತ್ತೆ. ಪ್ಲಸ್ ಟ್ವೆಲ್ ಮಿನಿ ಬರುತ್ತೆ, ಇದು ಕೂಡ ಫೈ ಜಿ ಬರುತ್ತೆ ನಿಮಗೆ ಟ್ವೆಂಟಿ ಸೆವೆನ್ ತೌಸಂಡ್ ರುಪೀಸ್ಗೆ ಫೈ ಜಿ ಮಾಡಲ್ ಬರುತ್ತೆ ನಿಮಗೆ. ಅದರಲ್ಲೇ ಹೋಗ್ತೀರಾ ಅಂದರೆ next twelve pro max, twelve pro ಬರುತ್ತೆ ನಿಮಗಿದು. ಟ್ವೆಲ್ಲು ಟ್ವೆಲ್ ಪ್ರೋ ಮ್ಯಾಕ್ಸ್ ಕೂಡ ಅವೈಲಬಲ್ ಇರುತ್ತೆ. ಟ್ವೆಲ್ ಪ್ರೋ ಬಂದುಬಿಟ್ಟು ನಿಮಗೆ ಫಿಫ್ಟಿ ಫಿಫ್ಟಿ ತೌಸಂಡ್ ಆಗುತ್ತೆ. ಮ್ಯಾಕ್ಸ್ ಬಂದುಬಿಟ್ಟು ಫಿಫ್ಟಿ ಏಯ್ಟ್ ತೌಸಂಡ್ ಆಗುತ್ತೆ. ಪ್ಲಸ್ ಐಫೋನ್ ಥರ್ಟೀನ್ ನಿಮಗೆ ಫಾರ್ಟಿ ಫಾರ್ಟಿ ಟೂ ತೌಸಂಡಲ್ಲಿ ಸಿಗುತ್ತೆ. ಕಂಡೀಷನ್ಸ್ ಮೇಲೆ ಡಿಪೆಂಡ್ಸ್ ಇರುತ್ತೆ ಇದು. ಸೂಪರ್ ಕ್ವಾಲಿಟಿಯಲ್ಲಿ ಹೋಗ್ತೀರಾ ಅಂದರೆ ನಿಮಗೆ ಫಾರ್ಟಿ ಫೋರ್ ಫಾರ್ಟಿ ತ್ರೀಗೆ ಕೊಡ್ತೀವಿ ನಾವು.
ಐಫೋನ್ ಬೇಡ, ಆಂಡ್ರಾಯ್ಡ್ ಬೇಕು ಅಂತಂದ್ರೆ ಯಾವ ರೀತಿ ಬ್ರ್ಯಾಂಡ್ಗಳಿದಾವೆ ಸರ್ ನಿಮ್ಮ ಹತ್ರ?
ಹ್ಞೂ ಸರ್, ನಮ್ಮ ಹತ್ರ ಆ್ಯಂಡ್ರಾಯ್ಡ್ಸ್ ಕೂಡ ಅವೈಲಬಲ್ ಇದೆ. ಸ್ಯಾಮ್ಸಂಗ್ ನೋಡ್ಬೋದು ನೀವು, ಸ್ಯಾಮ್ಸಂಗ್ ಇದೆ, ನಥಿಂಗ್ ಇದೆ, ಓಪೋ ಇದೆ, ಪ್ಲಸ್ ಎಮ್ ಐ ಕೂಡ ಅವೈಲಬಲ್ ಇರುತ್ತೆ. ಪ್ಲಸ್ ಒನ್ ಪ್ಲಸ್ ಸೀರೀಸ್ ಕೂಡ ಅವೈಲಬಲ್ ಇರುತ್ತೆ ಸರ್. ಫ್ಲ್ಯಾಗ್ಶಿಪ್ ಸೀರೀಸಿಂದ ಹಿಡ್ದು ಲೈಕ್ ಲೋ ರೇಂಜಲ್ಲಿ ಸೀರೀಸಲ್ಲಿ ಕೂಡ ಅವೈಲಬಲ್ ಇರುತ್ತೆ. ಸ್ಟಾಕ್ ನಮಗೆ ಬರ್ತಾನೆ ಇರುತ್ತೆ, ಯಾವುದು ಸ್ಟಾಕು ಡೆಡ್ ಆಗಿರಲ್ಲ, ವಾರ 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 ಚೇಂಜ್ ಆಗ್ತಾನೆ ಇರುತ್ತೆ. ಇದೇ ಪೀಸ್ ಇವಾಗ ನೋಡಿರ್ತೀರ, ನಾಳೆ ಬನ್ನಿ ಇದಿರಲ್ಲ. ಕಸ್ಟಮರ್ ಏನಂದರೆ ಕಂಡೀಷನ್ ಮೇಲೆ ತೊಗೊಂಡು ಇದು ಮಾಡ್ತಾರೆ, ನಮ್ಮ ಫಾಸ್ಟ್ ಮೂವಿಂಗ್ ಇರುತ್ತೆ ಸರ್. ಎಸ್ ಟ್ವೆಂಟಿ ತ್ರೀ ಅಲ್ಟ್ರಾ ನೀವು ಸ್ಟಾರ್ಟಿಂಗ್ ಬಜೆಟಲ್ಲಿ ಹೋಗ್ತೀರಾ ಅಂದರೆ ನಿಮಗೆ ಏಯ್ಟಿ ಏಯ್ಟಿ ತೌಸಂಡ್ ಆಗುತ್ತೆ. Depends like G B extend ಮಾಡ್ತಾರೆ ಕಸ್ಟಮರು, ಅದ್ರ ಮೇಲೆ ನಿಮಗೆ ಪ್ರೈಸಸ್ ಡಿಫ್ರೆನ್ಸ್ ಆಗುತ್ತೆ ಸರ್. ಬಜಾಜ್ ಲೋನ್ ಆಪ್ಷನ್ ಇದೆ, ಬಟ್ ಅದು ಬ್ಯಾಂಗ್ಳೂರ್ ಪ್ರೂಫ್ ಇರಬೇಕು ಸರ್. ಅಂಥವ್ರಿಗೆಲ್ಲರೂ ನಮಗೆ ಲೋನ್ ಕೊಡ್ತೀವಿ ಸರ್. ಲೈಕ್ ಇವಾಗ ಅಂದ್ಕೊಳ್ಳಿ ಇದು ಏಯ್ಟಿ ತೌಸಂಡ್ ಇದೆ, ಬಜೆಟ್ ಇರಲ್ಲ ಕಸ್ಟಮರ್ ಹತ್ರ. ಏಯ್ಟಿ ತೌಸಂಡ್ ಅಂದರೆ ಹ್ಯೂಜ್ ಅಮೌಂಟ್ ಕೊಡೋಕ್ಕಾಗಲ್ಲ. ಲೋನ್ ಫೆಸಿಲಿಟಿ ಕೂಡ ಅವೈಲಬಲ್ ಇರುತ್ತೆ ನಮ್ಮ ಇದರಲ್ಲಿ. ಅದೇ ಪ್ಲಸ್ ಡೆಬಿಟ್ ಕಾರ್ಡ್ಸ್ ಇರುತ್ತೆ ಸರ್. ಕೆಲವೊಂದು ಕಸ್ಟಮರ್ಗೆ ಡೆಬಿಟ್ ಕಾರ್ಡಲ್ಲಿ ಲಿಮಿಟ್ ಇರುತ್ತೆ, ಅದು ಕೂಡ ಹೇಳ್ಬಿಡ್ತೀನಿ ಯಾವ್ಯಾವ ಡೆಬಿಟ್ ಕಾರ್ಡ್ಸ್ ಅಂತ. H D F C, I C I C, Kotak, Axis, S B I. ಕೆಲವೊಂದು ಕಸ್ಟಮರ್ಗೆ ಎಲಿಜಿಬಿಲಿಟಿ ಇದ್ದರೆ ಮಾತ್ರ ಸ್ವೈಪ್ ಆಗುತ್ತೆ ಸರ್. ಅದು ಇ ಎಮ್ ಐ ಕೂಡ ಕನ್ವರ್ಟ್ ಮಾಡ್ಕೊಡ್ತೀವಿ ನಾವು ಸರ್. ನಾವು ಪ್ರತಿಯೊಂದು ಮೊಬೈಲಿಗೂ ಸಿಕ್ಸ್ ಮಂತ್ಸ್ ವ್ಯಾರಂಟಿ ಕೊಡ್ತೀವಿ. ಪ್ಲಸ್ ತರ್ಟಿ ಟು ಪಾಯಿಂಟ್ಸ್ ಏನಿರುತ್ತೆ ಕ್ವಾಲಿಟಿ ಚೆಕ್ ಮಾಡಿಬಿಟ್ಟು ಕಸ್ಟಮರ್ಗೆ ಕೊಡ್ತೀವಿ. ಪ್ಲಸ್ ಕಸ್ಟಮರ್ಗೆ ಏನಾದರೂ ಗ್ಯಾರಂಟಿ ಬೇಕಾ, ಅದು ಕೂಡ ನಾವು ಪ್ರೊವೈಡ್ ಮಾಡ್ತೀವಿ. ಇನ್ಸೂರೆನ್ಸ್ ಇದೆ, ಇನ್ಸೂರೆನ್ಸ್ ಕೂಡ ಪ್ರೊವೈಡ್ ಮಾಡ್ತೀವಿ. ಗ್ಯಾರಂಟಿ ಅಂದರೆ ಲೈಕ್ ಎಕ್ಸ್ಟ್ರಾ ಪೇ ಮಾಡಬೇಕಾಗಿರುತ್ತೆ. ವ್ಯಾರಂಟಿ ಅಂದರೆ ನಮ್ಮ ಕಡೆಯಿಂದ free of cost six months warranty ಇರುತ್ತೆ. ಅದು ಬಂದುಬಿಟ್ಟು ವಾಟರ್ ಲಾಕ್ ಆಗಬಾರ್ದು, ನೀರಲ್ಲಿ ಬಿದ್ದೋಗ್ಬಾರ್ದು. ಗ್ಯಾರಂಟಿಯಲ್ಲಿ ನಿಮಗೆ ವಾಟರ್ ಲಾಕ್ ಆದರೂ ನಾವು ಸಹ ರೆಡಿ ಮಾಡಿಕೊಡ್ತೀವಿ, ಪ್ಲಸ್ ವಾ ಲೈಕ್ ಡ್ಯಾಮೇಜ್ ಆದರೂ ಕೂಡ ಸಹ ಇದು ಮಾಡಿಕೊಡ್ತೀವಿ ಸರ್. ನಮ್ಮಲ್ಲಿ ಅಂದರೆ ನಾವು ಕಸ್ಟಮರ್ಗೆ ಕೊಡೋಕ್ಕಿಂತ ಮುಂಚೆ ತರ್ಟಿ ಟೂ ಪಾಯಿಂಟ್ಸ್ ಏನಿರುತ್ತೆ ಕ್ವಾಲಿಟಿ ಅದೆಲ್ಲ ಚೆಕ್ ಮಾಡಿಬಿಟ್ಟು ಕಸ್ಟಮರ್ಗೆ ಕೊಡ್ತೀವಿ ಸರ್. ಲೈಕ್ ಸ್ಪೀಕರ್ ಆಗಿರಲಿ, ಕ್ಯಾಮ್ರಾ ಆಗಿರಲಿ, ಫಸ್ಟು ನಾವು ಯೂಸ್ ಮಾಡಿ ಚೆಕ್ ಮಾಡಿ ಆಮೇಲೆ ಕಸ್ಟಮರ್ಗೆ ಕೊಡ್ತೀವಿ. ನಮ್ಮ ಕಡೆಯಿಂದ ಯಾವ ಮೊಬೈಲ್ ಆದರೂ ತೊಗೊಳ್ಳಿ, ಪ್ರತಿಯೊಂದಿಗೂ ಚಾರ್ಜರು ಮತ್ತು ಕೇಬಲ್ಲು ಸಹ ನಾವು ಪ್ರೊವೈಡ್ ಮಾಡ್ತೀವಿ ಸರ್ ಕಸ್ಟಮರ್ಗೆ. ಫ್ರೀ ಆಫ್ ಕಾಸ್ಟಲ್ಲಿ ನಾವು ಪ್ರೊವೈಡ್ ಮಾಡ್ತೀವಿ ಸರ್ ಕಸ್ಟಮರ್ಗೆ.
ಸರ್, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು ಹೇಗೆ ಸರ್?
ಸ್ಕ್ರೀನ್ ಮೇಲೆ ನಂಬರ್ ಇದ್ದರೆ ಅದಕ್ಕೆ ಕಾಲ್ ಮಾಡಿ, ಇಲ್ಲಾಂದರೆ ಸ್ಟೋರ್ ವಿಸಿಟ್ ಮಾಡ್ತೀರಾ ಅಂದರೆ ಬೊಮ್ಮನಹಳ್ಳಿ ಸರ್ಕಲ್ಲು, ಸರ್ಕಲಲ್ಲಿ ನಿಮಗೆ ವಿವೇಕಾನಂದ ಸ್ಟ್ಯಾಚ್ಯೂ ಇರುತ್ತೆ ರೈಟ್ ಸೈಡಲ್ಲಿ. ಅದು ಇಲ್ಲಾಂದರೆ ನಿಮಗೆ ಲೆಫ್ಟ್ ಸೈಡಲ್ಲಿ ಜ್ಯೂಸ್ ಪಾಯಿಂಟ್ ಇದೆ ಸರ್, ಲಸ್ಸಿ ಮ್ಯಾಜಿಕ್ ಅಂತ. ಅದ್ರ ಫಸ್ಟ್ ಬಿಲ್ಡಿಂಗ್ ನಮ್ಮ ಶಾಪು.
ಟೈಮಿಂಗು ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಇರುತ್ತೆ. ನೀವು ಕಾಲ್ ಮಾಡಬೇಕಂದ್ರೆ ಮಾರ್ನಿಂಗ್ ಟೆನ್ ಟೆನ್ ಓ ಕ್ಲಾಕಿಂದ ನೈನ್ ಓ ಕ್ಲಾಕ್ವರೆಗೂ ಕಾಲ್ ಮಾಡ್ಬೋದು. ಯಾವಾಗಾದರೂ ಪಿಕ್ ಮಾಡ್ತೀವಿ.